ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಚಿನ್ನದಂತ ಮಾತನ್ನ ಆಡಿದ್ದಾರೆ YogiAdityanath ಮಹಾರಾಜ್. ಬಟೆಂಗೆ ತೋ ಕಟೆಂಗೆ. ನೋಡಿ ಎಂಥ ಅದ್ಭುತವಾದಂಥ ಮಾತು. ಯಾವಾಗ ವಿಭಜನೆ ಆಗ್ತೀವಿ, ಯಾವಾಗ ನಮ್ಮ ನಮ್ಮಲ್ಲೇ ಒಡಕಿರುತ್ತೋ ಅವಾಗ ನಮ್ಮನ್ನು ಎಲ್ಲರೂ ಸೇರಿ ಕತ್ತರಿಸ್ತಾರೆ ಅಂತ. ಏಕ ರಹೆಂಗೆ ತೋ ನೇಕ್ ರಹೆಂಗೆ. ಏಕಂದ್ರೆ ಎಲ್ಲರೂ ಒಗ್ಗಟ್ಟಾಗಿರೋದ್ರಿಂದ ಆರಾಮಾಗಿರ್ತೀವಿ ಅಂತ. ಬಟೆಂಗೆ ತೋ ಕಟೆಂಗೆ, ಏಕ ರಹೆಂಗೆ ತೋ ನೇಕ್ ರಹೆಂಗೆ ಅಂತ ಓ ಅಂತ ಕೂಗ್ತಾ ಇದ್ರು ಜನ ನಿನ್ನೆ ಯೋಗಿ ಆದಿತ್ಯನಾಥ್ ಅವರ ಭಾಷಣ ಕೇಳಿ.
और राष्ट्र तब सशक्त होगा जब हम एक रहेंगे, नेक रहेंगे, तभी नेक रहेंगे। बटेंगे तो कटेंगे। आप देख रहे हैं ना, बांग्लादेश में देख रहे हो ना, तो वो गलतियां यहां नहीं होनी चाहिए। बटेंगे तो कटेंगे, एक रहेंगे तो नेक रहेंगे।
ಗಂಡು ಅಂದರೆ ಯೋಗಿ ಆದಿತ್ಯನಾಥ್ ರೀ. ಯಾವುದೇ ರೀತಿಯ ಮುಲಾಜು ಮುಜುಗರ, ಯಾವುದೇ ರೀತಿಯ ಫಿಲ್ಟ್ರು ಇರಲಾರ್ದೆ ಇದ್ದದ್ದನ್ನು ಇದ್ದಂಗೆ ಹೇಳ್ತಾರೆ, ಹೇಳಿದ್ದು ದಕ್ಕಿಸ್ಕೋತಾರೆ. ನಡೆದಿರುವಂಥ ವಿದ್ಯಮಾನಗಳನ್ನು ನೋಡ್ತಾ ಬನ್ನಿ. ಯಾವಾಗ ಯಾವಾಗ ಈ ರೀತಿ ನೇರವಾಗಿ ಹಿಂದೂ ಧರ್ಮದ ಬಗ್ಗೆ ಮಾತನಾಡಿದರೆ ಆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಅವ್ರ ಮೇಲೆ ಇನ್ನಿಲ್ಲದ ಹಾಗೆ ಕ್ರಮವನ್ನು ಕೈಗೊಳ್ಳುತ್ತೆ, ಅವ್ರನ್ನ ಸಸ್ಪೆಂಡ್ ಮಾಡುತ್ತೆ, ಹುದ್ದೆಯಿಂದ ಕಿತ್ತಾಕಲಾಗತ್ತೆ, ಅವ್ರಿಗೆ ಯಾವುದೇ ಸ್ಥಾನಮಾನ ಕೊಡೋದಿಲ್ಲ, ಮೂಲೆ ಗುಂಪು ಮಾಡುತ್ತೆ. ಆದರೆ ಯೋಗಿ ಆದಿತ್ಯನಾಥ್ ಮಾತನಾಡಿದ ಸಂದರ್ಭದಲ್ಲಿ ಚಕಾರ ಶಬ್ದ ಎತ್ತಲಿಕ್ಕೆ ಭಾರತೀಯ ಜನತಾ ಪಾರ್ಟಿಲಿ ಯಾರಿಗೂ ತಾಕತ್ತಿಲ್ಲ. ಬಟೆಂಗೆ ತೋ ಕಟೆಂಗೆ, ಏಕ್ ರಹೆ ತೋ ನೇಕ್ ರಹೆಂಗೆ ಅಂತ ಇವ್ರು ಹೇಳಿದ್ದಾರೆ. ಯಾರಿಗೆ ಹೇಳಿದರು? ಹಿಂದೂಗಳಿಗೆ ಹೇಳಿದರು. ಅದ್ರ ಜೊತೆ ಇನ್ನೊಂದು ಸಾಲು ಹೇಳಿದರು. ಏನಂತ ಹೇಳಿದರು? ಅಗರ್ ಗಲ್ತಿ ಕಿಯಾ ತೋ ಬಾಂಗ್ಲಾದೇಶ್ ಜೈಸಾ ಹೋ ಜಾಯೇಗಾ ಅಂತ. ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಬಾಂಗ್ಲಾದೇಶದ ಥರ ಆಗತ್ತೆ ಅಂತ ಹೇಳ್ತಾರೆ. ಒಂದೇ ಒಂದು ದಿವಸದ ಹಿಂದೆ KanganaRanaut ಮಾತಾಡಿದರು. ಅವರು ಬಾಂಗ್ಲಾದೇಶದ ಬಗ್ಗೆನೇ ಮಾತಾಡಿದರು. ಅವ್ರಿಗೇನು ಮಾಡಲಾಯಿತು? ನೋಟಿಸ್ ಕೊಡಲಾಯಿತು. ನಮಗೂ KanganaRanaut ಹೇಳಿಕೆಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ಅದು ಅವರು ವ್ಯಕ್ತಿಗತವಾದ ಹೇಳಿಕೆ, ಅದಕ್ಕೂ ಪಕ್ಷಕ್ಕೂ ಸಂಬಂಧ ಇಲ್ಲ. ಅಷ್ಟೇ ಅಲ್ಲ, ಈ ರೀತಿ ಹೇಳಿಕೆಯನ್ನು KanganaRanaut ಇನ್ನು ಮುಂದೆ ಕೊಡಬೇಕಾಗಿಲ್ಲ, ಅದಕ್ಕೆ ಯಾವುದೇ ರೀತಿ ಹೇಳಿಕೆ ಕೊಡಲಿಕ್ಕೆ ಪಕ್ಷದಲ್ಲಿ ಬೇರೆ ಜನ ಇದ್ದಾರೆ ಅಂತ ಶಿಸ್ತು ಕ್ರಮವನ್ನು ಅವ್ರ ಮೇಲೆ ಕೈಗೊಳ್ಳಲಾಯಿತು.
ಒಂದು ವೇಳೆ ಅವರು ಏನಾದರೂ ಸಂಸತ್ ಸದಸ್ಯರು ಅಲ್ಲದೆ ಹೋಗಿದ್ರೆ, ಪಕ್ಷದ ಯಾವುದೋ ಒಂದು ಜವಾಬ್ದಾರಿಯಲ್ಲಿ ಇದ್ದಿದ್ರೆ ಅವ್ರನ್ನ ಕಿತ್ತು ಹಾಕಿಬಿಡ್ಲಾಗ್ತಾ ಇತ್ತು. ಹೇಗೆ ನೂಪುರ್ ಶರ್ಮಾ ಅವ್ರನ್ನ ಮೂಲೆ ಗುಂಪು ಮಾಡಲಾಯಿತೋ ಅದೇ ರೀತಿ ಇವರನ್ನು ಮೂಲೆ ಗುಂಪು ಮಾಡಲಾಗ್ತಾ ಇತ್ತು. ನೋಡಿ, SmritiIrani ಇಷ್ಟು ವರ್ಷವೂ ಹೋರಾಟ ಮಾಡ್ಕೊಂಡು ಬಂದಿರುವಂಥವ್ರು. ಗಾಂಧಿ ಪರಿವಾರದ ವಿರುದ್ಧ SmritiIrani ಚಾಟಿ ಬೀಸಿದಷ್ಟು ಬಹುಶಃ ಯಾವ ರಾಜಕಾರಣಿಯೂ ಬೀಸಿಲ್ಲ. ಸೆಪ್ಟೆಂಬರ್ ಮೂರಕ್ಕೆ ಚುನಾವಣೆ ಇದೆ. ಮೊನ್ನೆ ಅವರು ಅಮೇಠಿಯಲ್ಲಿ ಸೋತರು ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ. ಹನ್ನೆರಡು ಸ್ಥಾನಗಳಿಗೆ ಅವಕಾಶ ಇದೆ ಭಾರತೀಯ ಜನತಾ ಪಾರ್ಟಿನಲ್ಲಿ, ಸ್ಮೃತಿ ಇರಾನಿಗೆ ಅವಕಾಶವೇ ಇಲ್ಲ. ಅಂದರೆ ಆ ಕಡೆ RahulGandhi Miss India contest ಬೇರೆ ಬೇರೆ ಸೌಂದರ್ಯ ಸ್ಪರ್ಧೆಗಳಲ್ಲಿ ಮೀಸಲಾತಿಯನ್ನು ಕೇಳಬಹುದು, ಬೌಬೌ ಅನ್ಬಹುದು, ಏನು ಬೇಕಾದರೂ ಹೇಳ್ಬಹುದು. ಅದಕ್ಕೆ ಕೌಂಟರ್ ಕೊಡಲಿಕ್ಕೆ ಯಾರಾದರೂ ಭಾರತೀಯ ಜನತಾ ಪಾರ್ಟಿಯಲ್ಲಿ ಸನ್ನದ್ಧರಾದರೆ ಅವರನ್ನು ಮೂಲೆ ಗುಂಪು ಮಾಡಲಾಗತ್ತೆ. RavishankarPrasad ಅದ್ಭುತವಾದಂಥ ವಾಕ್ಚಾತುರ್ಯ ಇರೋ ಮನುಷ್ಯ, ಸ್ವತಃ ಚುನಾವಣೆಯಲ್ಲಿ ನಿಂತು ಗೆದ್ದು ಮಂತ್ರಿಯಾಗಿದ್ದಂಥ ಮನುಷ್ಯ, ಸ್ವತಃ ಸುಪ್ರೀಂ ಕೋರ್ಟಿನ ಸೀನಿಯರ್ ಅಡ್ವೊಕೇಟ್ ಅವರು. ಅವ್ರನ್ನ ಯಾವ ರೀತಿ ಮೂಲೆಗುಂಪು ಮಾಡಲಾಗಿದೆ ಅಂದರೆ ಇವತ್ತಿನ ದಿವಸ ಅವ್ರಿಗೆ ಧ್ವನಿಯೇ ಇಲ್ಲ. ಕೇವಲ ಪತ್ರಿಕಾಗೋಷ್ಠಿಗೆ ಬರ್ತಾರೆ, ಹೋಗ್ತಾರೆ, ಅದು ಬಿಟ್ಟರೆ ಅವ್ರು ಎಲ್ಲಿಯೂ ಅವರಿಗೆ ಸ್ಥಾನಮಾನವನ್ನು ಕಲ್ಪಿಸಲಾಗಿಲ್ಲ. ಪ್ರಜ್ಞಾ ಠಾಕೂರ್ ಭೋಪಾಲದಲ್ಲಿ ಎಂ ಪಿ ಆಗ್ತಾಯಿದ್ರು. ಅವರೇನೋ ಗೋಡ್ಸೆ ಪರವಾಗಿ ಮಾತಾಡಿಬಿಟ್ರಂತೆ, ಅದು ಒಂದೇ ಕಾರಣಕ್ಕೆ ಇವರನ್ನು ಯಾವತ್ತೂ ಕ್ಷಮಿಸೋದಿಲ್ಲ ಅಂತ ಹೇಳ್ಬಿಡ್ತದೆ ಭಾರತೀಯ ಜನತಾ ಪಾರ್ಟಿ. ಅವ್ರಿಗೆ ಈ ಬಾರಿ ಟಿಕೆಟನ್ನೇ ಕೊಡಲಾಗಿಲ್ಲ. ಯಾವ ಪ್ರಜ್ಞಾ ಠಾಕೂರ್ ಹಿಂದುತ್ವಕ್ಕಾಗಿ ಇನ್ನಿಲ್ಲದ ಹಾಗೆ ಬರ್ಬರವಾದಂಥ ದೌರ್ಜನ್ಯವನ್ನು ಅನುಭವಿಸಿದರು, ಅವ್ರನ್ನ ಬೆತ್ತಲೆ ಮಾಡಿ ಅವ್ರ ಮೈಗೆ ಸಿಗರೇಟ್ ಎಲ್ಲ ಹಚ್ಚಿದಾರ್ರಿ. ಆ ರೀತಿ ಶಿಕ್ಷೆಯನ್ನು ಕೊಡಲಾಗಿದೆ ಅವರಿಗೆ. ಅವರಿಗೆ ಕೊಟ್ಟಷ್ಟು ಟಾರ್ಚರ್ ಬಹುಶಃ ಈ ದೇಶದ ಯಾವ ಕ್ರಿಮಿನಲ್ಗೆ ಕೂಡ ಕೊಟ್ಟಿಲ್ಲ. ಸುಳ್ಳು ಸುಳ್ಳು ಆಕೆಯನ್ನು ಮೊಕದ್ದಮೆಯಲ್ಲಿ ಸಿಕ್ಕಾಕ್ಸಲಾಯಿತು ಸೋನಿಯಾ ಗಾಂಧಿ ಸರ್ಕಾರದ ಸಂದರ್ಭದಲ್ಲಿ. ಮುಂದೆ ಯಾವುದೇ ಸಾಕ್ಷ್ಯಾಧಾರ ಇಲ್ಲ ಅಂತ ಆಕೆ ಹೊರಗೆ ಬರ್ತಾರೆ. ಬಂದ ಮೇಲೆ ಆಕೆಗೆ ತಕ್ಕ ಶಾಸ್ತಿ ಮಾಡಿದ್ದೆ ಭಾರತೀಯ ಜನತಾ ಪಾರ್ಟಿ ಅಂದರೆ ಟಿಕೆಟ್ ಕೊಡದೆ ಇರೋದು. ಕಾರಣ ಏನು? ಮಾತಾಡಿದರು ಅಲ್ರಿ. RahulGandhi ಬಾಯಿಗೆ ಬಂದಂಗೆ ಮಾತಾಡ್ಬೋದು, ಕಳ್ಳ ಅನ್ಬಹುದು, ನರೇಂದ್ರ ಮೋದಿನ ಸುಳ್ಳ ಅನ್ಬಹುದು, ಕೊಲೆಗಡುಕ ಅಂತ ಅವ್ರ ತಾಯಿ ಅನ್ಬಹುದು, ಈ ದೇಶದ ಜನರು ನೀವು ಹಿಂದೂಗಳು ನೀವು ಸರಿ ಇಲ್ಲ ಅಂತ ಅನ್ಬಹುದು, ಪತ್ರಕರ್ತರು ನಿಮ್ಮ ಜಾತಿ ಯಾವುದು ಅಂತ ಕೇಳ್ಬೋದು. ಅವ್ರು ಏನು ಬೇಕಾದರೂ ಅಸಂವಿಧಾನಾತ್ಮಕವಾದಂಥ ಮಾತುಗಳನ್ನು RahulGandhi, ಸೋನಿಯಾ ಗಾಂಧಿ ಅಷ್ಟೇ ಅಲ್ಲ, ಇಡೀ ಕಾಂಗ್ರೆಸ್ನವ್ರು ಏನು ಬೇಕಾದರೂ ಮಾತಾಡ್ಬೋದು. ಅದು ಅಸಂವಿಧಾನಾತ್ಮಕ ಅಲ್ಲ, ಅದು ಅವಾಚ್ಯ ಅಲ್ಲ, ಅದು ಅಪದ್ದ ಸುಪದ್ದ ಅಲ್ಲ. ಆದರೆ ಅವರಿಗೆ ಕೌಂಟರ್ ಕೊಡಲಿಕ್ಕೆ ಯಾರಾದರೂ ಭಾರತೀಯ ಜನತಾ ಪಾರ್ಟಿಯಿಂದ ಹೋದರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಲಾಗತ್ತೆ. ಎರಡೇ ದಿವಸದಲ್ಲಿ ನಡೆದಂಥ ವಿದ್ಯಮಾನ. ಆ ಕಡೆ ನೋಡಿದರೆ KanganaRanaut, KanganaRanaut ಹೇಳ್ತಾರೆ ಏನಂತ, ನನ್ನ ಕಚೇರಿಗೆ ಬರುವಾಗ ನೀವು ಆಧಾರ್ ಕಾರ್ಡ್ ತೊಗೊಂಬನ್ನಿ ಅಂತ.
ಸ್ವಾಭಾವಿಕ, ಕೇಳಲೇಬೇಕಾದಂಥದ್ದು. ಯಾಕೆ ಕೇಳಬಾರ್ದು? ಯಾರು ಬೇಕಾದರೂ ನುಗ್ಬೋದು, ಯಾರು ಬೇಕಾದರೂ ಬಂದು ಹೊಡಿಬೋದು, ಬಡಿಬೋದು. ಯಾರು ಎಂಟ್ರಿನೇ ಇಲ್ಲದೆ ಬರಲಿಕ್ಕೆ ಧರ್ಮಛತ್ರ ಏನಲ್ಲ ಸಂಸದೀಯ ಸಂಸತ್ ಸದಸ್ಯರ ಕಚೇರಿ ಅಂದರೆ ಎಂಟ್ರಿ ಆಗಬೇಕು, ಯಾರು ಬಂದಿದ್ದಾರೆ, ಅವ್ರ ಫೋನ್ ನಂಬರ್ ಏನಾದ್ಮೇಲೆ ಸಂದರ್ಶನಕ್ಕೆ ಲಭ್ಯ ಆಗಬೇಕು. ಏನು ನಾವು ಇವರಿಗೆಲ್ಲ ಓಟ್ ಹಾಕಿದ್ದೀವಿ, ನಮ್ಮದೇ ಆಧಾರ್ ಕಾರ್ಡ್ ಕೇಳ್ತಾರೆ ಅಂತ ಈ ದೇಶದಲ್ಲಿ ಮಾತಾಡುವಂಥ ಜನ ಇದ್ದಾರೆ. ಅವ್ರು ಮಾತಾಡಿದ್ದೆಲ್ಲ ಸರಿ ಇದೆ KanganaRanaut ಅಂತ ನಾ ಯಾವತ್ತೂ ಹೇಳೋದಿಲ್ಲ. ಆದರೆ KanganaRanaut ಹೇಳಿದ ವಿಷಯದಲ್ಲಿ ಯಾವುದೇ ರೀತಿಯಾದಂಥ ಸುಳ್ಳು ಇಲ್ಲ, ಮಿಥ್ಯೆ ಇಲ್ಲ, ತಥ್ಯವೇ ಇರೋದು. ಸಂವಿಧಾನಿಕವಾದಂಥ ಹುದ್ದೆಯಲ್ಲಿರುವಾಗ ಸೂಕ್ಷ್ಮವಾಗಿ ಮಾತನಾಡಬೇಕು ಅಂತ. ಹಾಗಂತ ಮಾರನೇ ದಿವಸ ನೀವು ನೋಟಿಸ್ ಕೊಟ್ಟು ಕಾಂಗ್ರೆಸ್ನವ್ರಿಗೆ ಆಧಾರ ಆಹಾರ ಆಗಿಬಿಟ್ರೆ ಭಾರತೀಯ ಜನತಾ ಪಾರ್ಟಿಯ ವಕ್ತಾರರ ನೈತಿಕ ಸ್ಥೈರ್ಯ ಏನಾಗತ್ತೆ? ಭಾರತೀಯ ಜನತಾ ಪಾರ್ಟಿಯ ಬಗ್ಗೆ ಮಾತಾಡ್ಲಿಕ್ಕೆ ಜನ ಎಲ್ಲಿರ್ತಾರೆ? ಈಗಾಗಲೇ ಒಬ್ಬೊಬ್ಬರನ್ನಾಗಿ ತೊರಿತಾ ಇದ್ದೀರಿ ನೀವು. ಪ್ರತಿಯೊಬ್ಬರು ಯಾರ್ಯಾರು ಇವರು ಧ್ವನಿಯಾಗಿದ್ರೋ ಅವರ ಜಂಘಾಬಲ ಉಡಿ ಹೋಗಿದೆ, ಅವ್ರು ಯಾರು ಮಾತನಾಡುವ ಸ್ಥಿತಿಯಲ್ಲಿಲ್ಲ. ನಿಮಗೆ ತಾಕತ್ತಿದ್ರೆ ಹಾಗಾದ್ರೆ ಯೋಗಿ ಆದಿತ್ಯನಾಥ್ಗೆ ಒಂದು ನೋಟಿಸ್ ಕೊಡಿ ನೋಡೋಣ. ನೋಡಿ, ನಮ್ಮ ನರೇಂದ್ರ ಮೋದಿ ಅವ್ರು ಏನು ಹೇಳ್ತಾರೆ? ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಅಂತ. ಅಂದರೆ ಎಲ್ಲರ ವಿಶ್ವಾಸವನ್ನು ತೆಗೆದುಕೊಳ್ಳಬೇಕು. ನೀವು ಕೇವಲ ಹಿಂದೂ ಧರ್ಮ ಅಲ್ಲ, ಬೌದ್ಧರು, ಸಿಖ್ಖರು, ಮುಸಲ್ಮಾನರು, ಅವ್ರದ್ದು ಸಬ್ಕಾ ವಿಶ್ವಾಸ ಅಂದಾಗ ಅದು ಬಂತಲ್ವಾ? ನೀವು ಕೇವಲ ಹಿಂದೂ ಧರ್ಮದವ್ರಿಗೆ ನೀವು ಏಕ್ ಹೋತೋ ನೇಕ್ ಅಂದ್ಬಿಟ್ರೆ, ನೀವು ಬಟ್ಟೆಂಗೆ ಎತ್ತೋ ಕಟ್ಟೆಂಗೆ ಅಂತ ಹಿಂದೂಗಳಿಗೆ ಹೇಳಿ ಅವ್ರನ್ನ ಒಗ್ಗಟ್ಟು ಮಾಡ್ಲಿಕ್ಕೆ ಹೋದರೆ ನೀವು ಮುಖ್ಯಮಂತ್ರಿ ಕೇವಲ ಹಿಂದೂಗಳಿಗೆ ಮಾತ್ರನಾ ಉತ್ತರ ಪ್ರದೇಶದಲ್ಲಿ? ಈಗ HimantaBiswaSharma ಇದ್ದಾರಪ್ಪ ಆಸಾಮ್ದಲ್ಲಿ ಮುಖ್ಯಮಂತ್ರಿ. ಅವ್ರು ಹೇಳ್ತಾರೆ ನಮ್ಮ ಮುಸಲ್ಮಾನರ ಮತನ ಕೇಳೋದಿಲ್ಲ ಅಂತಾರೆ. ಅವರು ಓಪನ್ ಆಗಿ ಹೇಳ್ತಾರೆ, ನಮ್ಗೆ ಅವ್ರ ಮತ ಹಾಕೋದಿಲ್ಲ, ಅವ್ರ ಮತ ಕೇಳಬೇಕಾದ ಅಗತ್ಯ ನನಗಿಲ್ಲ, ಅವ್ರು ಕೇವಲ ಅಭಿವೃದ್ಧಿ ಕೆಲಸಗಳ ಬಗ್ಗೆ ತಲೆ ಕೆಡ್ಸ್ಕೊಳ್ಳಲ್ಲ, ಧರ್ಮದ ಬಗ್ಗೆ ತಲೆ ಕೆಡ್ಸ್ಕೊತಾರೆ, ನಮ್ಮ ಮತ ಹಾಕ ನಮ್ಗೆ ಅವ್ರ ಮತ ಬೇಡ ಅಂತ. ಅವ್ರ ಮೇಲೆ ಕ್ರಮ ಕೈಗೊಳ್ಳಿ ನೋಡೋಣ. ಅವ್ರ ಮೇಲೆ ಕ್ರಮ ಕೈಗೊಳ್ಳೋದಿಲ್ಲ. ಯಾಕೆ ಅಂದರೆ ಅವರು ಏನು ಹೇಳ್ತಾರೋ ಅದು ತಥ್ಯ ಇದೆ ಅನ್ನೋದು ಇವ್ರಿಗೆ ಗೊತ್ತಿದೆ. ಅವ್ರಿಗೆ ಮೇಲೆ ಏನಾರು ಕ್ರಮ ಕೈಗೊಂಡ್ರೆ ನಾಳೆ ಜೀರ್ಣಿಸ್ಕೊಳ್ಳಿಕ್ಕೆ ಹೈಕಮಾಂಡ್ಗೆ ಆಗಲ್ಲ, ವರಿಷ್ಠ ಮಂಡಳಿಗೆ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ. ಅದಕ್ಕೆ ಅವ್ರ ತಂಟೆಗೆ ಇವ್ರು ಹೋಗೋದಿಲ್ಲ. ಯೋಗಿ ಆದಿತ್ಯನಾಥ್ ತಂಟೆಗೆ ಯಾರು ಹೋಗೋದಿಲ್ಲ. ಪ್ರಯತ್ನ ಮಾಡಿದವರೆಲ್ಲ ಫೇಲ್ ಆಗಿದ್ದಾರೆ. ಎರಡು ಸಾವಿರದ ಹದಿನೇಳಕ್ಕೆ ಯಾವತ್ತು ಇವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ರು, ಕರ್ಕೊಂಬಂದು ಕೂಡಿಸಿದ್ರು ಉತ್ತರ ಪ್ರದೇಶದಲ್ಲಿ, ಅವತ್ತಿಂದ ಇವತ್ತಿನವರೆಗೂ ವಿರಾಜಮಾನರಾಗಿಯೇ ಇದ್ದಾರೆ ಯೋಗಿ ಆದಿತ್ಯನಾಥ್. ಯಾವುದೇ ಗುಂಪಿಲ್ಲ ಅವ್ರ ಪರವಾಗಿ, ಯಾವುದೇ ಕಾಕಸ್ಸಿಲ್ಲ, ಯಾವುದೇ ರಾಜ್ಪೂತ್ ಜನಾಂಗಕ್ಕೆ ಅಂತ ಅವ್ರಿಗೆ ಆದಂಥ ವಿಶೇಷ ಸೌಲಭ್ಯ ಅವರು ತಮ್ಮ ಜಾತಿಯವ್ರ ಕಮ್ಮನ ಮಾಡಿಕೊಟ್ಟಿಲ್ಲ, ತಮ್ಮದೇ ಆದಂಥ ಒಂದು ವರ್ತುಳವನ್ನು ನಿರ್ಮಾಣ ಮಾಡಿಕೊಂಡಿಲ್ಲ. ಬಹಿರಂಗವಾಗಿ ಎಲ್ಲರ ಜೊತೆನೂ ಓಡಾಡ್ತಾರೆ, ಏನು ಬೇಕು ಎಲ್ಲ ಕೆಲಸ ಮಾಡ್ತಾರೆ. ಯಾವ ವರಿಷ್ಠ ಮಂಡಳಿಗೂ ಸೊಪ್ಪು ಹಾಕೋದಿಲ್ಲ, ಯಾರನ್ನೂ ಕೇರ್ ಮಾಡೋದಿಲ್ಲ, ತನಗೇನು ಅನ್ಸತ್ತೆ ಹೇಳ್ತಾರೆ. ಅವ್ರ ಮೇಲೆ ಕ್ರಮ ಕೈಗೊಳ್ಳಿ. ಈ ರೀತಿ ಬಾಂಗ್ಲಾದೇಶದ ನೀವು ಕಂಪೇರ್ ಮಾಡಿ ಯಾಕೆ ಮಾತಾಡಿದ್ರಿ ಅಂತ ಕೇಳಲಿ ನೋಡೋಣ ಯಾರಾದ್ರು. ಅವ್ರು ಕೇಳೋದಿಲ್ಲ. ಕೇಳೋದು ಯಾರಿಗೆ? ಪಾಪ ಯಾರು ಗಿರಿರಾಜ್ ಕಿಶೋರ್ ಅಂತ ಇದ್ದಾರೆ, ಅವ್ರನ್ನ ಕೇಳ್ತಾರೆ ಯಾಕೆ ಈ ರೀತಿ ಮಾತಾಡಿದ್ರೆ. ಭಾರತೀಯ ಜನತಾ ಪಕ್ಷದ ಅತಿ ದೊಡ್ಡ ಸಮಸ್ಯೆ ಏನು ಗೊತ್ತಾ?
ಸಿದ್ಧಾಂತದ ಆಧಾರದಲ್ಲಿ ನಾವು ರಾಜಕಾರಣ ಮಾಡ್ತೀವಿ ಅಂತಾರೆ. ವಿಚಾರವಾದವನ್ನು ಬಿಟ್ಟು ನಾವು ರಾಜಕಾರಣ ಮಾಡೋದಿಲ್ಲ. ಈ ದೇಶದ ಎಲ್ಲರೂ ನಮ್ಮ ಪ್ರಜೆಗಳು, ಎಲ್ಲರಿಗೂ ನಾವು ಸಹಮತ, ಎಲ್ಲರನ್ನೂ ನಿಷ್ಪಕ್ಷಪಾತವಾಗಿ ನಾವು ನೋಡಬೇಕು. ಎಲ್ಲವೂ ಸರಿ ಸ್ವಾಮಿ, ಒಂದು ಒಳ್ಳೆ ಉಪನ್ಯಾಸ ಮಾಡಲಿಕ್ಕೆ, ಒಂದು ಸತ್ಸಂಗ ಮಾಡಲಿಕ್ಕೆ ಭಾಳ ಚೆನ್ನಾಗಿದೆ ಮಾತು. ಆದರೆ ರಾಜ್ಯಭಾರ ಮಾಡುವಾಗ ಯಾವ ರೀತಿ ಮಾಡಬೇಕು ಅದೇ ರೀತಿ ಮಾಡಬೇಕಲ್ವ? ನೀವು ಮಾಡಲ್ವಾ? ಹೋಗಿ ಕರ್ಕೊಂಡೋಗಿ ಅಜಿತ್ ಪವಾರ್ನ ಕರ್ಕೊಂಬಂದು ಮಹಾರಾಷ್ಟ್ರದಲ್ಲಿ ಸರ್ಕಾರದಲ್ಲಿ ಸೇರಿಸ್ಕೋತೀರಿ, ಅದು ಹಾದಿ ತಪ್ಪಿದ್ದಲ್ವಾ, ಅನೈತಿಕ ಅಲ್ವಾ? ಇಲ್ಲಿ ಒಂದು ಶಬ್ದ ಹೆಚ್ಚು ಕಮ್ಮಿ ಮಾತಾಡಿದ ತಕ್ಷಣ ಇವ್ರಿಗೂ ನೋಟಿಸ್. ಆ ನೋಟಿಸ್ ಎಷ್ಟು ವಿಚಿತ್ರವಾಗಿದೆ, ವಿಲಕ್ಷಣವಾಗಿದೆ ಅಂದರೆ, KanganaRanaut ಕೊಟ್ಟಿರೋ ನೋಟಿಸು ಕೆಳಗಡೆ ಯಾರಿದ್ ನೋಟಿಸ್ ಕೊಟ್ಟಿದ್ದಾರೆ ಅಂತ ಸಹಿ ಇಲ್ಲ, ಹೆಸರು ಇಲ್ಲ. ಇದೇನು ಬೇನಾಮಿ ಲೆಟ್ರಾ ಅಥವಾ ಅಫಿಷಿಯಲ್ ಲೆಟ್ರಾ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. KanganaRanautಗೆ ಅದೇ ಅನುಮಾನ ಆಗತ್ತಿದ್ ಯಾವಕ್ಕೆ. ಈ KanganaRanautಗೆ ಒಬ್ಳು ಯೂನಿಫಾರ್ಮ್ ಹಾಕೊಂಡಿರುವಂಥ ಭದ್ರತಾ ಸಿಬ್ಬಂದಿ ಕಪಾಳಕ್ಕೆ ಹೊಡೆದ್ರು. ಏನು ಮಾಡ್ಬೇಕು ಅವ್ರನ್ನ? ಜೈಲಿಗೆ ಕಳಿಸ್ಬೇಕು ತಾನೆ. ಆಕೆ ಬೆಂಗಳೂರು ಏರ್ಪೋರ್ಟಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಮ ಸಂಸತ್ ಸದಸ್ಯರ ಮೇಲೆ ಹಲ್ಲೆ ಮಾಡುವಂಥ, ಅವ್ರ ಕೈಯಲ್ಲಿ ಬಂದೂಕಿದ್ರೆ ಬಂದೂಕಿದ್ ಗುಂಡು ಹೊಡಿತಿದ್ಲ ಅವತ್ತು, ಅಂಥವ್ರನ್ನ ನೀವು ರಕ್ಷಣೆ ಮಾಡ್ತೀರಿ. ಸಂಸತ್ ಸದಸ್ಯರ ರಕ್ಷಣೆ ಮಾಡೋದಿಲ್ಲ. ಯಾರು ಹಲ್ಲೆ ಮಾಡಿದ್ರೆ ಅವ್ರು ರಕ್ಷಣೆ ಮಾಡ್ತೀರಿ, ಅವ್ರಿಗೆ ಬೇರೆ ಸ್ಥಾನಮಾನ ಕಲ್ಪಿಸ್ತೀರಿ. ಯಾರು ನಿಮ್ಮನ್ನ ಈ ವಾಚಾಮಗೋಚರವಾಗಿ ನಿಂದಿಸ್ತಾರೋ ಅವ್ರ ಬಗ್ಗೆ ಚಕಾರ ಎತ್ತಲಿಕ್ಕೆ ನೀವು ಬಿಡೋದಿಲ್ಲ. ಚಕಾರ ಎತ್ತಿದವ್ರ ಮೇಲೆ ಕ್ರಮ ಕೈಗೊಳ್ತೀರಿ. ಹೀಗಿರುವಾಗ ಪಕ್ಷದಲ್ಲಿ ಕೇವಲ ಅಭಿವೃದ್ಧಿಯ ಮೂಲಕ ನಾವು ಜನರನ್ನ ನಂಬಿ ಮುಂತರದ ಇದು ಜನರನ್ನು ಓಲೈಸ್ಕೋತೀವಿ ಅಂತ ಹೇಳೋದು ಎಷ್ಟರ ಮಟ್ಟಿಗೆ ಸಾಧ್ಯ ಆಗತ್ತೆ? ಈ ದೇಶಕ್ಕೆ ಬೇಕಾಗಿದ್ದು HimantaBiswaSharma. ಯಾವ HimantaBiswaSharma? ಮುಸಲ್ಮಾನರು ನಿಕಾಹ ಮಾಡಿಕೊಂಡ್ರು ಕೂಡ ರಿಜಿಸ್ಟರ್ ಮಾಡಿಸ್ಬೇಕು ಅಂತ ಹೇಳ್ತಾರೆ. ಮುಸಲ್ಮಾನರು ಆಸ್ತಿ ತಗೊಂಡ್ರೆ ಅದು ಡಿ ಸಿ ಪರ್ಮಿಷನ್ ಬೇಕು ಅದಕ್ಕೆ ಅಂತ ಹೇಳ್ತಾರೆ. ಮುಸಲ್ಮಾನರ ಮತ ನನಗೆ ಬೇಕಾಗಿಲ್ಲ, ಅವ್ರು ನಂಬ್ಕೊಂಡು ನಾನು ರಾಜಕಾರಣ ಮಾಡೋದಿಲ್ಲ ಅಂತ ಹೇಳ್ತಾರೆ. YogiAdityanath, ನೀನು ಮಾಡಿದೀಯ ತಪ್ಪು, ನಿನ್ನ ಬಿಲ್ಡೋಜರ್ ಹಾಕಿ ನೀನು ಇಡೀ ಬಿಲ್ಡಿಂಗನ್ನು ನೆಲಸಮ ಮಾಡ್ತೀನಿ ಅಂತ ಹೇಳ್ತಾರೆ. ಇಡೀ ದೇಶದ ಎಲ್ಲ ಮುಖ್ಯಮಂತ್ರಿಗಳು ಅದು ಮಾಡೋಕ್ಕೆ ಶುರು ಮಾಡಿದ್ದಾರೆ. ಪಕ್ಷಾತೀತವಾಗಿ ಎಲ್ಲ ಪಕ್ಷದ ಅಧಿಕಾರಿಗಳು ಅದು ಅಧಿಕಾರದವರು ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಅಂಥ ರಾಜಕಾರಣ ನಂಬೇಕ್ರಿ. ಓಲೈಸ್ಕೊಂಡು ಮಾಡುವಂಥ ರಾಜಕಾರಣ, ಚಾರಿತ್ರ್ಯದ ಹೆಸರಿನಲ್ಲಿ, ವಿಚಾರವಾದದ ಹೆಸರಿನಲ್ಲಿ ಷಂಡತನ ಮೆರೆಯುವಂಥ ಸರ್ಕಾರ ನಮಗೆ ಬೇಕಾಗಿಲ್ಲ. ಹೌದಾ ಅಲ್ವಾ? ದಯವಿಟ್ಟು ನಂಗೆ ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ Google Pay, PhonePe, Paytm number ಕೊಡಲಾಗಿದೆ. ಉದಾರತೆಯಿಂದ ಈ ಅಭಿಯಾನವನ್ನು ಮುಂದುವರಿಸಲಿಕ್ಕೆ ಸಹಾಯ ಮಾಡಿ. ನಮಸ್ಕಾರ.